ಒಂದು ಮಗು ಬೇಕಾ ಅಥವಾ ಎರಡು ಮಗು ಬೇಕಾ ಅನ್ನೋಂಥ ಕ್ವೆಶನ್ಸ್ ನನ್ನಲ್ಲೂ ಇತ್ತು. ಗರ್ಲ್ ಆಗ್ಬಿಡ್ತು ಅಂತಂದರೆ ಸೆಕೆಂಡ್ ಒನ್ ಬಾಯ್ ಆಗಲೇಬೇಕು, ಅದು any cost boy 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 ಅಂತ ಕೇಳ್ತಾ ಇರ್ತಾರೆ. ಮೋಟಿವೇಶನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ವೆಯ್ಟ್ ಲಾಸ್ ಮಾಡಲಿಕ್ಕೆ. ಶುರು ಮಾಡೋಣ. ಸೊ ನೋಡೋಣ ಎಷ್ಟು ಕೆಜಿಸ್ ರೆಡ್ಯೂಸ್ ಆಗ್ತೀನಿ ನಾನು. ಮಕ್ಕಳು ಇಲ್ಲ ಅಂತ ಅಳ್ತಿರೋರ್ ನೋವು ಎಷ್ಟಿದೆ ಅಂತ ಹೇಳಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಕೇಸ್ ಅಂತೂ ಸಿಕ್ಕಾಬಟ್ಟೆ, ಆ ಜಸ್ಟಿಸ್ಗೋಸ್ಕರ ಎಲ್ಲರೂ ಹೆಂಗೆ ಬೇಡ್ತಾ ಇದ್ದೀವಿ ಅಂತ ಅಂದರೆ, ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ ಅನ್ಕೊಂಡು ತಿನ್ಕೊಂಡು ಹೋದ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂದ್ರೆ ತಾಯಿ ಕಂಡ್ರೆ ಮಗ್ಳಿಗೆ ಆಗ್ತಾರಲ್ಲ, ಮಗ್ಳಿಗೆ ಕಂಡ್ರೆ ತಾಯಿಗೆ ಆಗ್ತಾರಲ್ಲ, ಈ ಥರದ್ದು ಎರಡು ಗರ್ಲ್ ಆಗ್ಬಿಟ್ಟಿದೆ ಅಂತ ತುಂಬ ಜನ ಇದು ಮಾಡೋದು ನೋಡಿದೆ. ಏನಾಗಿದೆ ಅಂತ ಗೊತ್ತಿಲ್ಲ, ಸುಮ್ಮನೆ ತಲೆ ಸುತ್ತಿ ಬಿದ್ದುಬಿಟ್ಟಿದ್ದಾರೆ. ಸೊ ತಲೆಗೆ ಹೊಡೆದಾಗ ಏನಾಗಿದೆ, ತೀರಾ ಜೋರಾಗಿ ಇಡೀ ಬಾಡಿ ಬ್ಯಾಲೆನ್ಸ್ ತಪ್ಪಿ ಬಂದ್ರೂ ಅವನಿಗೆ ಅವ್ರ ತಂದೆ ತಾಯಿ ಹೊಡಿತಾ ಇದ್ರು. ಅದನ್ನ ಎಷ್ಟೋ ಸತಿ ಹೇಳ್ಕೊಂಡಿದ್ದಾನೆ. ಪ್ರೀತಿ, ವಿಶ್ವಾಸ ಒಟ್ಟಿಗೆ ಇರಬೇಕು. ಈಗ ಎರಡು ಅಣ್ಣ ತಮ್ಮದಿರು ಒಟ್ಟಿಗೆ ಚೆನ್ನಾಗಿ ಇರೋದು. ಇನ್ನು ಮಗಳು ಬೇಕು ಅಂತ ಅನ್ನೋರು ಬರುವಂಥ ಸೊಸೆನೇ ಮಗಳ ರೀತಿ ನೋಡ್ಕೊಳ್ಳಿ. ಸೊ ಅವರೇ ಖುಷಿಯಾಗಿ ಇರ್ತಾರೆ. ನೀವೆಷ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾರೋ ಅವ್ರು ನಿಮ್ಮನ್ನ ಡಬಲ್ ಚೆನ್ನಾಗಿ ನೋಡ್ಕೊಳ್ತಾರೆ. ತಾಯಿಗಳ ಮಧ್ಯ that is the best family ಅಂತ ನನ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಕೇಸ್ ಅಂತೂ ಸಿಕ್ಕಾಬಟ್ಟೆ, ಆ ಜಸ್ಟಿಸ್ಗೋಸ್ಕರ ಎಲ್ಲರೂ ಹೆಂಗೆ ಬೇಡ್ತಾ ಇದ್ದೀವಿ ಅಂತ ಅಂದರೆ, ನಿಜವಾಗ್ಲೂ ಒಂದೊಂದು ಘಟನೆಗಳನ್ನ. ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವಿನುತಾ. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಎಸ್, ಇವತ್ತು ಬಂದು ಟ್ಯೂಸ್ಡೇ. ಭೈರವ್ನ ಸ್ಕೂಲಿಗೆ ಕಳಿಸಿ ಕರ್ಕೊಂಡು ಬಂದಿದ್ದಾಗಿದೆ. ಸೊ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಾಳೆಯಿಂದ ಒಂದು ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಾಣಿತನ ಅಂತ ನಾನೇನು ಮಾಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ವೆಯ್ಟ್ ಲಾಸ್ ಅಂತ ಏನೂ ನಾನು ಆಗ್ತಾ ಇಲ್ಲ. ಸೊ ಹಾಗಾಗಿ ನಾಳೆಯಿಂದ ಒಂದು ಸ್ವಲ್ಪ ಸಿಂಪಲ್ ಎಕ್ಸಸೈಸಸ್ಸು ಮತ್ತು ಒಂದಷ್ಟು ರೊಟೀನ್ನ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಒಂದಷ್ಟು ಮೋಟಿವೇಶ್ನಲ್ ವೀಡಿಯೋ ಕೂಡ ನೋಡಿದೆ ನಾನು, because weight loss ಅನ್ನೋವಂಥದ್ದು ವಿತೌಟ್ ಮೋಟಿವೇಶನ್ ಅದು ಆಗಲ್ಲ ಅಂತ ಅನಿಸುತ್ತೆ. ಸೊ ಸೆಲ್ಫ್ ಮೋಟಿವೇಶನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ವೆಯ್ಟ್ ಲಾಸ್ ಮಾಡಲಿಕ್ಕೆ. ಸೊ ಹಾಗಾಗಿ ತುಂಬ ಮೇಜರಾಗಿ ಊಟ ತಿಂಡಿ ಚೇಂಜಸ್ಸು, ಕಾರ್ಬ್ಸ್ನೆಲ್ಲ ಕಟ್ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬರಲ್ಲ, because ಮಗುಗೆ ಹಾಲು ಕುಡಿಸ್ತಾ ಇರೋದ್ರಿಂದ ತುಂಬ ಊಟದಲ್ಲಿ ವ್ಯತ್ಯಾಸ ಮಾಡೋದ್ರಿಂದ ಮಗುಗೆ ಹಾಲು ಸ್ವಲ್ಪ ಕಮ್ಮಿ ಆಗಬಹುದೇನೋ. ಸೊ ಹಾಗಾಗಿ ಸದ್ಯಕ್ಕೆ ಬೇಡ, ಅದು ಒಂದು ವರ್ಷದ ಮೇಲೆ ಮಾಡೋಣ ಅದೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಸದ್ಯಕ್ಕೆ ಸಿಂಪಲ್ ಆಗಿ ಎಕ್ಸಸೈಸಸ್ ಶುರು ಮಾಡೋಣ. ಸೊ ನೋಡೋಣ ಎಷ್ಟು ಕೆಜಿಸ್ ರೆಡ್ಯೂಸ್ ಆಗ್ತೀನಿ ನಾನು ಸಿಂಪಲ್ ಎಕ್ಸಸೈಸ್ ಮಾಡೋದ್ರಿಂದ ಅಂತ.
ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ನಾಳೆಯಿಂದ ಶುರು ಮಾಡ್ತೀನಿ. ಸೊ ಎಸ್, ಇವತ್ತು ಬೆಳಗ್ಗೆ 6 ಓ ಕ್ಲಾಕಿಗೆಲ್ಲ ಎದ್ದು ಭೈರವ್ಗೆ ದೋಸೆ ಮಾಡಿ, ಚಟ್ನಿ ಪಲ್ಯ ಎಲ್ಲ ಮಾಡಿ, ಭೈರವಂತೂ ಈಗ ಹೊಸದಾಗಿ ಟ್ರೆಂಡಿಂಗ್ ಸಾಂಗ್ ಇದೆಯಲ್ಲ, ಇಡ್ಲಿ ದೋಸೆ ಸಾಂಬಾರ್ ಚಟ್ನಿ ಚಟ್ನಿ ಅಂದ್ಕೊಂಡು ತಿನ್ಕೊಂಡು ಹೋದ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಬಾಕ್ಸಿಗೆ ಹಾಕಿದ್ದೆ ಅದು ಫಿನಿಶ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಕ್ಕಳು ನಾವು ಮಾಡಿಕೊಟ್ಟಿದ್ದನ್ನು ತಿಂದ್ರೇ ಒಂದು ರೀತಿ ತಾಯಂದಿರಿಗೆ ಎಷ್ಟೋ ಖುಷಿ ಅನಿಸುತ್ತೆ. ಸೊ ನನಗೂ ಅದೇ ರೀತಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಇವತ್ತಂತೂ. ಸೊ ಎಲ್ಲ ಮುಗಿಸಿ ಪಾಪುನು ಮಲಗಿದ್ದಾನೆ, ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸೊ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಇವತ್ತು ಮಾತಾಡೋಣ ಅಂತ ಅಂದ್ಕೊಂಡೆ. ತುಂಬ ಜನಕ್ಕೆ ಈ ಒಂದು ಕ್ವೆಶನ್ ಕಾಡ್ತಾ ಇರುತ್ತೆ ಅಂತ ಹೇಳ್ಬೋದು. ಒಂದು ಮಗು ಬೇಕಾ ಅಥವಾ ಎರಡು ಮಗು ಬೇಕಾ ಅನ್ನುವಂಥ ಕ್ವೆಶನ್ಸ್ ನನ್ನಲ್ಲೂ ಇತ್ತು. ನಾನು ಇದ್ರ ಬಗ್ಗೆ ತುಂಬ ಸತಿ ಮಾತಾಡಿದ್ದೀನಿ ಕೂಡ. ನನಗೆ ಆ್ಯಕ್ಚುಲಿ ಪ್ಲ್ಯಾನ್ ಇರಲ್ಲ ಸೆಕೆಂಡ್ ಬೇಬಿದು, ಬಟ್ ಆದರೆ ನಮ್ಮ ಮನೆಯವ್ರು ಇನ್ಸಿಸ್ಟ್ ಮಾಡಿ ಇಲ್ಲ ಬೇಕೇ ಬೇಕು, ಎರಡು ಮಕ್ಳು ಇರಲೇಬೇಕು ಅಂತ ಹೇಳಿ, then we planned after 4 years ಅಂತ ಹೇಳ್ಬೋದು. ಸೊ ಅದರಲ್ಲೂ ಕೂಡ ತುಂಬ ಜನಕ್ಕೆ ಒಂದಷ್ಟು ಮಿಸ್ಕನ್ಸೆಪ್ಷನ್ ಇದೆ ಅಂತ ಹೇಳ್ಬೋದು. ಈಗ ಒಂದು ಫಸ್ಟ್ ಬೇಬಿ ಗರ್ಲ್ ಆಗಿಬಿಡ್ತು ಅಂತಂದರೆ ಸೆಕೆಂಡ್ ಒನ್ ಬಾಯ್ ಆಗಲೇಬೇಕು, ಅದು any cost boy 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 ಅಂತ ಕೇಳ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಫಸ್ಟು ಬಾಯ್ ಆದಮೇಲೆ ಸೆಕೆಂಡ್ ಒನ್ ಗರ್ಲ್ ಆಗಲೇಬೇಕು ಅಂತ ಅಂದ್ಕೊತಾರೆ. ಇನ್ಫ್ಯಾಕ್ಟ್ ನಾನು ಅದರಲ್ಲಿ ಒಬ್ಳು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅನಿಸುತ್ತೆ. Because ನಾನು ಸೆಕೆಂಡ್ ಬೇಬಿ ಗರ್ಲ್ ಬೇಬಿ ಆಗಲಿ ಅಂತಲೇ ಅಂದ್ಕೊಳ್ತಾ ಇದ್ದೆ. Because ಒಂದು ರೀತಿ ಖುಷಿ ಅನಿಸುತ್ತೆ ಹೆಣ್ಮಕ್ಳು ಅನ್ನುವಂಥದ್ದು. ಮತ್ತು ನನ್ನ ಕೊಲೀಗ್ಸ್ ಕೂಡ ತುಂಬ ಜನ ಹೇಳಿದ್ರು, ಒಂದು ಹೆಣ್ಣಿದ್ಮೇಲೆ ಒಂದು ಗಂಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಅದು ಆ್ಯಕ್ಚುಲಿ ನೋಡ್ತೀನಿ ನಾನು, ತಾಯಿ ಮಗಳು ಬಾಂಡಿಂಗ್ ಚೆನ್ನಾಗಿರುತ್ತೆ ಕೆಲವೊಂದು ಕಡೆ, ಎಲ್ಲದೂ ಒಳ್ಳೆ ರೀತಿಯಾಗಿರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. Because ನಾವು ಇವಾಗ ನೋಡ್ತಾ ಇದ್ದೀವಿ ತುಂಬ ಸಿಚುವೇಶನ್ಸಲ್ಲಿ, ಇನ್ಫ್ಯಾಕ್ಟ್ ನಮ್ಮ ಹತ್ರದಲ್ಲಿ ಗೊತ್ತಿರೋ ಅಂಥವ್ರಿಗೇನೆ ಒಂಥರ ತಾಯಿ ಕಂಡ್ರೆ ಮಗ್ಳಿಗೆ ಆಗ್ತಾರಲ್ಲ, ಮಗ್ಳಿಗೆ ಕಂಡ್ರೆ ತಾಯಿಗೆ ಆಗ್ತಾರಲ್ಲ, ಈ ಥರದ್ದು, ಅಥವಾ ತಾಯಿ ಮಗನ ಮಧ್ಯೆ ಆಗಿರ್ಬೋದು. ಸೊ ಈ ಥರ ಸುಮಾರು ಸಿಚುವೇಶನ್ಸ್ನ ನೋಡ್ತೀವಿ ನಾವು. ಸೊ ಹಾಗಂತ ಈಗ ಕೆಲವೊಂದ್ಸತಿ ತುಂಬ ಮೆಂಟಲ್ ಸ್ಟ್ರೆಸ್ ಆಗಿಬಿಡ್ತಾರೆ ಕೆಲವೊಬ್ಬರು, ನನಗೆ ಎರಡು ಬಾಯ್ ಆಗಿಬಿಟ್ಟಿದೆ ಅಥವಾ ನನಗೆ ಎರಡು ಗರ್ಲ್ ಆಗಿಬಿಟ್ಟಿದೆ ಅಂತ ತುಂಬ ಜನ ಇದು ಮಾಡೋದು ನೋಡಿದೆ. ಇನ್ಫ್ಯಾಕ್ಟ್ ಹಿಂದಿನ ಕಾಲದಲ್ಲಂತೂ ಒಂದು ಗಂಡು ಮಗು ಬೇಕು ಅಂತ ಒಂದು ಐದಾರು ಜನ ಮಕ್ಕಳು ಹೆಣ್ಮಕ್ಳು ಮೇಲೆ ಒಂದು ಗಂಡು ಮಗು ಆಗಿರುತ್ತೆ. ಸೊ ಆ ರೀತಿ ಒಂದು ಮಿಸ್ಕನ್ಸೆಪ್ಷನ್ ಇರುತ್ತೆ, ಲೈಕ್ ಗಂಡು ಮಕ್ಕಳಿದ್ರೆ ಮಾತ್ರ ನಮ್ಮನ್ನು ನೋಡ್ಕೊಳ್ತಾರೆ ಅನ್ನುವಂಥದ್ದಾಗಲಿ, ಅಥವಾ ಹೆಣ್ಮಕ್ಳಿದ್ರೆ ಮಾತ್ರ ನಮ್ಮನ್ನು ನೋಡ್ಕೊಳ್ತಾರೆ, ಪ್ರೀತಿ ತೋರಿಸ್ತಾರೆ ಅನ್ನುವಂಥದ್ದಾಗಲಿ, ಅದು ಎಲ್ಲೋ ಸುಳ್ಳು ಅಂತ ನನಗನ್ಸುತ್ತೆ. Because ಬರೀ ಹೆಣ್ಮಕ್ಳು ಮಾತ್ರ ಇದ್ದರೆ ನಮ್ಮನ್ನ ನೋಡ್ಕೊಳ್ತಾರೆ, ಗಂಡು ಮಕ್ಕಳಿದ್ರೆ ನೋಡ್ಕೊಳ್ಳೋಣ ಅನ್ನುವಂಥದ್ದಕ್ಕೆ. ಆ್ಯಕ್ಚುಲಿ ನನ್ನ ಫ್ರೆಂಡ್, ಆ್ಯಕ್ಚುಲಿ ನನ್ನ ಇಂಜಿನಿಯರಿಂಗ್ ಫ್ರೆಂಡ್ ಒಬ್ಬ, ಗೊತ್ತಿಲ್ಲ ಅವನ ಹೆಸರು ತೊಗೊಳ್ಬೋದಾ ಅಂತ ಹೇಳಿ, but I just take it because he is very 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 good friend of mine.
Actually ಅವ್ರ ತಾಯಿಗೆ ರೀಸೆಂಟಾಗಿ, I think 1-2 years back, actually ಮದುವೆ ಆಗಬೇಕು ಅಂತ ನೋಡ್ತಾಯಿದ್ರು, ಹುಡುಗಿನ ನೋಡ್ತಾಯಿದ್ರು ಅವನಿಗೆ. ಬಟ್ ಅವ್ರ ತಾಯಿಗೇನೋ BP issues ತುಂಬ ದಿವಸದಿಂದ ಇದೆ ಅವರಿಗೆ. ಸೊ BP issues ಇದೆ, ಬಟ್ ಒಂದ್ಸತಿ ಏನೋ ಮಾತ್ರೆನೋ ಏನೋ ತೊಗೊಳ್ದಾನೆ ಏನಾಗ್ಬಿಟ್ಟಿದೆ, ಇವನು ಆಫೀಸ್ಗೆ ಹೋಗಿದ್ದಾನೆ, ಅವ್ರ ತಂದೆ ಕೂಡ ಆಫೀಸ್ಗೆ ಹೋಗಿದ್ದಾರೆ, ತಾಯಿ ಒಬ್ಬರೇ ಮನೇಲಿದ್ದಾರೆ. ಇನ್ಫ್ಯಾಕ್ಟ್ ಅವರು ಕೂಡ ವರ್ಕಿಂಗ್ ವುಮೆನ್. ಆಫೀಸ್ಗೆ ಹೋಗಬೇಕು ಅಂತ ರೆಡಿಯಾಗಿ ಆಚೆ ಕಡೆ ಗೇಟ್ ಹತ್ರ ಬಂದಿದ್ದಾರೆ. ಏನಾಗಿದೆ ಅಂತ ಗೊತ್ತಿಲ್ಲ, ಸುಮ್ಮನೆ ತಲೆ ಸುತ್ತಿ ಬಿದ್ದುಬಿಟ್ಟಿದ್ದಾರೆ. ಆ್ಯಂಡ್ ತಲೆ ಸುತ್ತಿ ಬೀಳೋದು ಯೂಶಲಿ BP ಪೇಷಂಟ್ಸ್ಗೆ it is quite common ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ತುಂಬ ಜನ ಹೇಳುವಂಥದ್ದು ಹೈ BP ಆಗಲಿ ಲೋ BP ಆಗಲಿ ತುಂಬ ಕೇರ್ ತೊಗೊಳ್ಬೇಕು ಅಂತ ಹೇಳಿ. ಸೊ ಅವ್ರ ತಾಯಿಗೆ ಲೋ BP ಆಗಿ ಗೇಟ್ ಹತ್ರ ಬಂದ ತಕ್ಷಣ ಬಿದ್ದುಬಿಟ್ಟಿದ್ದಾರೆ. ಸೊ ಬಿದ್ದು ಒಂದು ಫ್ಲ್ಯಾಟ್ ಸರ್ಫೇಸಲ್ಲಿ ಬೀಳೋದಕ್ಕೂ ಒಂದು ಸ್ಟೆಪ್ ಮೇಲೆ ತಲೆ ಕೊಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಬಿದ್ದಾಗ ಏನಾಗಿದೆ, ಹಿಂದೆಗಡೆ ಇದ್ದಂಥ ಸ್ಟೆಪ್ಪು ತಲೆಗೆ ಹೊಡೆದ್ಬಿಟ್ಟಿದೆ. ಸೊ ತಲೆಗೆ ಹೊಡೆದಾಗ ಏನಾಗಿದೆ, ತೀರಾ ಜೋರಾಗಿ ಇಡೀ ಬಾಡಿ ಬ್ಯಾಲೆನ್ಸ್ ತಪ್ಪಿ ಬಿದ್ದಾಗ ಎಷ್ಟು ಪೆಟ್ಟು ಬೀಳುತ್ತೆ ಅಂದರೆ it is very hard, ಒಂಥರ ಏನೋ ಬಂದು ಗುದ್ದಿದಂಗೆ ಫೀಲ್ ಆಗುತ್ತೆ ಅದು. ಸೊ ಆ ರೀತಿ ತಲೆ ಸುತ್ತ ಬಿದ್ದುಬಿಟ್ಟಿದ್ದಾರೆ ಆ್ಯಂಡ್ ಹೆವಿ ಬ್ಲಡ್ ಲಾಸ್ ಆಗಿದೆ ಬ್ರೈನಿಂದ. ಆ್ಯಂಡ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ, ಅಕ್ಕಪಕ್ಕದವ್ರು ಫೋನ್ ಮಾಡ್ತಾರೆ, ಎಲ್ಲ ಆಗುತ್ತೆ. ಸೊ ನನ್ನ ಫ್ರೆಂಡ್ ಎಷ್ಟು ಸ್ಟ್ರಾಂಗ್ ಅವನು ಅಂತ ಹೇಳಿದ್ರೆ, ಅವ್ರ ತಾಯಿನ ಮಗು ಥರ ನೋಡ್ಕೊಳ್ತಾ ಇದ್ದಾನೆ. ನಿಜವಾಗ್ಲೂ ನನಗೆ ಹೇಳೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಅವ್ನ ಕಾಲೇಜ್ ಟೈಮ್ಸಲ್ಲಿ ಅವ್ರ ಪೇರೆಂಟ್ಸ್ ಅವನಿಗೆ ತುಂಬ ರೆಸ್ಟ್ರಿಕ್ಟ್ ಮಾಡ್ತಾಯಿದ್ರು, ತುಂಬ ಬೈಯೋ ಅಂಥದ್ದು, ಹೊಡೆಯೋ ಅಂಥದ್ದು. ಇನ್ಫ್ಯಾಕ್ಟ್ ಇಂಜಿನಿಯರಿಂಗ್ ಹುಡುಗ ಬಂದ್ರೂ ಅವನಿಗೆ ಅವ್ರ ತಂದೆ ತಾಯಿ ಹೊಡಿತಾ ಇದ್ರು. ಅದನ್ನ ಎಷ್ಟೋ ಸತಿ ಹೇಳ್ಕೊಂಡಿದ್ದಾನೆ. ಬಟ್ ಆದರೆ ಅದನ್ನು ತುಂಬ ಪಾಸಿಟಿವ್ ಆಗಿ ತಗೊಳ್ತಾ ಇದ್ದ. ಒಂದು ರೀತಿ ನನಗೊಂದು ಎಷ್ಟು ಪಾಸಿಟಿವ್ ವೈಬ್ಸ್ ಕೊಡ್ತಾ ಇದ್ದ ಅಂದರೆ, ಕೆಲವೊಂದು ಸತಿ ನಮ್ಮ ತಂದೆ ತಾಯಿಗಳು ಬೈದ್ರು ನಾವು ಎಷ್ಟು ಕೋಪ ಮಾಡ್ಕೊಳ್ತೀವಿ, ಸಿಟ್ಟು ಮಾಡ್ಕೊಳ್ತೀವಿ. ಬಟ್ ಆದರೆ ಅವನು ಅದನ್ನು ತುಂಬ ಪಾಸಿಟಿವ್ ಆಗಿ ಅವ್ರಿರೋದೇ ಹೊಡಿಯೋಕ್ಕೆ, ಅವ್ರಿರೋದೇ ಬೈಯೋದಕ್ಕೆ, ಇನ್ಯಾರು ಬೈತಾರೆ, ಇನ್ಯಾರು ಹೊಡಿತಾರೆ ಅನ್ನುವಂಥದ್ದು ಹೇಳ್ತಾ ಇದ್ದ. ಬಟ್ ನಾನು ಈ ಒಂದು ಟೈಮಲ್ಲಿ ಹೇಳ್ತೀನಿ ಅದನ್ನು, ಬಟ್ ಇಂಜಿನಿಯರಿಂಗ್ ಟೈಮಲ್ಲಿ ನನಗೆ ನಿಜವಾಗ್ಲೂ ಅಷ್ಟು ಮೆಚುರಿಟಿ ಇರಲಿಲ್ಲ, ನನಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾಯಿತ್ತು ಆ ಒಂದು ಟೈಮಲ್ಲಿ. ಬಟ್ ಆದರೆ ಈಗ ಪುಟ್ಟು ಮಗು ಥರ ಮಲಗಿದ ಜಾಗದಲ್ಲಿ ಅವ್ರ ತಾಯಿ ಮಲಗ್ತಾರೆ. ಅವನು ಊಟ ಮಾಡಿಸೋದಾಗಲಿ, ತಿಂಡಿ ಮಾಡಿಸೋದಾಗಲಿ, ಸ್ನಾನ ಮಾಡಿಸೋದಾಗಲಿ, ಮನೆಯಲ್ಲೇ ಅವ್ರ ತಾಯಿ ಜೊತೆ 24 ಅವರ್ಸ್ ಇದ್ಕೊಂಡು ನೋಡ್ಕೊಳ್ತಾ ಇದ್ದಾನೆ ಅವ್ರ ತಾಯಿನ. ಸೊ ಇದನ್ನೆಲ್ಲ ನೋಡಿದಾಗ ಅಲ್ಲಿ ಮಗು ಹೆಣ್ಣ ಅಥವಾ ಗಂಡ ಅನ್ನೋದು ಬರಲ್ಲ, ಅಲ್ಲಿ ಮಗು ನಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನುವಂಥದ್ದು ಅಷ್ಟೇ ಬರುತ್ತೆ ಹೊರತು ನಾವು ಯಾವುದೇ ರೀತಿ ಹೆಣ್ಮಕ್ಳಾಗ್ಬಿಟ್ರೆ ಮಾತ್ರ ನಮ್ಮನ್ನ ನೋಡ್ತಾರೆ, ಗಂಡು ಮಕ್ಕಳಾದರೆ ನೋಡಲ್ಲ ಅಂತದು ಖಂಡಿತವಾಗ್ಲೂ ಸುಳ್ಳು. ಮೋಸ್ಟ್ಲಿ ಎಲ್ಲೋ ಒಂದು ಕಡೆ ಕನೆಕ್ಷನ್ ಆಗಬೇಕಾದಾಗ ಹೆಣ್ಮಕ್ಳು ಹೆಣ್ಮಕ್ಳ ರೀತಿಲಿ ಕನೆಕ್ಟ್ ಆಗ್ತಾರೆ, ಗಂಡು ಮಕ್ಕಳು ಗಂಡು ಮಕ್ಳ ರೀತಿಲಿ ಕನೆಕ್ಟ್ ಆಗ್ತಾರೆ ಅಷ್ಟೇ ಹೊರತು ಅವ್ರು ಜಾಸ್ತಿ ಇವ್ರು ಕಮ್ಮಿ ಅಂತ ಹೇಳೋಕ್ಕಾಗಲ್ಲ ಅಂತ ಅನಿಸುತ್ತೆ. ಇನ್ನು ಕೆಲವೊಂದು ಸಿಚುವೇಶನ್ ನೋಡ್ತೀವಿ, ಕೆಲವೊಬ್ರು ಹೆಣ್ಮಕ್ಳಿಗೆ ತುಂಬ ಆಸೆ ಇರುತ್ತೆ ತಮ್ಮ ತಂದೆ ತಾಯಿನ ನೋಡ್ಕೊಳ್ಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಎಲ್ಲ. ಬಟ್ ಎಷ್ಟೋ ಕಾರಣಾಂತರದಿಂದ, ಮೇ ಬಿ ಅತ್ತೆ ಮನೆ ಕಡೆಯಿಂದ ಅಥವಾ ಏನೋ ಒಂದು ಫೋರ್ಸು ಅಥವಾ ಹಸ್ಬೆಂಡ್ ಕಡೆಯಿಂದ ಏನೋ ಬಂದಿರುವಂಥ ಫೋರ್ಸು, ಅವರಿಗೆ ಇರುವಂಥ ಪ್ರೀತಿನ ವ್ಯಕ್ತಪಡಿಸ್ಕೊಳಕ್ಕಾಗ್ದಲೇ ಇರಬಹುದು. ಸೊ ಪ್ರಪಂಚದಲ್ಲಿ ತುಂಬ ಕಾಂಬಿನೇಷನ್ಸ್, ತುಂಬ ವೆರೈಟೀಸ್ ಆಫ್ ಫ್ಯಾಮಿಲಿ ಇದೆ. ಸೊ ಹಾಗಾಗಿ ತುಂಬ ಜನ ಅಂದ್ಕೊಳ್ತಾರೆ, ಒಂದು ಕಂಪ್ಲೀಟ್ ಫ್ಯಾಮಿಲಿ ಅಂದರೆ ಗಂಡ ಹೆಂಡತಿ, ಒಂದು ಹೆಣ್ಮಗು, ಒಂದು ಗಂಡು ಮಗು ಇದ್ದರೆ ಮಾತ್ರ ಒಂದು ಕಂಪ್ಲೀಟ್ ಫ್ಯಾಮಿಲಿ ಅಂತ. ಖಂಡಿತವಾಗ್ಲೂ ಇಲ್ಲ. ಎಲ್ಲಿ ಪ್ರೀತಿ ವಿಶ್ವಾಸ ಒಟ್ಟಿಗೆ ಇರಬೇಕು. ಈಗ ಎರಡು ಅಣ್ಣ ತಮ್ಮದಿರು ಒಟ್ಟಿಗೆ ಚೆನ್ನಾಗಿ ಇರೋದು, ಅಥವಾ ಅಣ್ಣ ಅಕ್ಕ ತಂಗಿ ಅಥವಾ ಅಕ್ಕ ತಮ್ಮ ಇರುವಂಥದ್ದು, ಇದೆಲ್ಲನೂ ಯಾವಾಗ ಒಂದು ಒಳ್ಳೆ ಬಾಂಡಿಂಗ್ ಇರುತ್ತೆ ಮಕ್ಕಳ ಮಧ್ಯ, ತಂದೆ ತಾಯಿಗಳ ಮಧ್ಯ, that is the best family ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿ ಜೆಂಡರಿಂದ ಒಂದು ಫ್ಯಾಮಿಲಿ ಕಂಪ್ಲೀಟ್ ಆಗುತ್ತೆ ಅನ್ನುವಂಥದ್ದು ನನ್ನ ಮಟ್ಟಿಗೆ ಸುಳ್ಳು ಅಂತ ಅನ್ಸುತ್ತೆ. ಮೋಸ್ಟ್ಲಿ ಅದು ಫೋಟೋ ಫ್ರೇಮಲ್ಲಿ ನೋಡೋದಕ್ಕೆ ಓ ಇದು ಒಂದು ಕಂಪ್ಲೀಟ್ ಫ್ಯಾಮಿಲಿ ಅಪ್ಪ ಅಂತ ಅನ್ನಿಸ್ಬೋದು. ಬಟ್ ಒಂದೊಳ್ಳೆ ಬಾಂಡಿಂಗ್ ಇರಬೇಕು. ಈಗ ಅಣ್ಣಂಗೆ ಏನಾದರೂ ನೋವಾದರೆ ತಮ್ಮ ನೋಡ್ತಾ ಇರಬೇಕು, ತಮ್ಮಂಗೆ ಏನಾದರೂ ನೋವಾದರೆ ಅಣ್ಣ ನೋಡಬೇಕು. ಸೊ ಆ ರೀತಿ ಒಂದು ಬಾಂಡಿಂಗ್ ಇದ್ದಾಗ ಮಾತ್ರ ಅದೊಂದು ಕಂಪ್ಲೀಟ್ ಫ್ಯಾಮಿಲಿ ಅಂತ ಅನ್ಸ್ಕೊಳ್ಳುತ್ತೆ. ಸೊ ಇದು ಆ್ಯಕ್ಚುಲಿ ಯಾಕೆ ಹೇಳಬೇಕು ಅಂತ ಅನಿಸ್ತು ಅಂದರೆ, ತುಂಬ ಜನಕ್ಕೆ ಇದಿರುತ್ತೆ, ಅಯ್ಯೋ ಒಂದು ಹೆಣ್ಮಗು ಆಗಬೇಕಿತ್ತು, ಒಂದು ಗಂಡು ಮಗು ಆಗಬೇಕಿತ್ತು, ಹೆಣ್ಮಕ್ಳಾಗಿದ್ರೆ ನೋಡ್ಕೋತಾರೆ, ಹೆಣ್ಮಕ್ಳೇ ಕರಗೋದು, ಗಂಡ್ಮಕ್ಳು ಕರಗಲ್ಲ ಅಂತ ತುಂಬ ಜನ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ನಾನು ಹೇಳಬೇಕು ಅಂತಂದರೆ ನಾನು ತುಂಬ ಸ್ಟ್ರಾಂಗ್. ನಾನು ಅಷ್ಟು ಬೇಗ ಹೆಣ್ಗರಳ ಥರ ಬೇಜಾರು ಮಾಡ್ಕೊಳ್ಳೋದಾಗಲಿ ಆ ಥರದ್ದೆಲ್ಲ ಮಾಡ್ಕೊಳ್ಳೋದು, ತುಂಬ ಸ್ಟ್ರಾಂಗ್ ಆಗಿರ್ತೀನಿ. ನಾನು ಯಾಕೆ ಆ ರೀತಿ ಇರ್ತೀನಿ ಅಂದರೆ, ನಮ್ಮ ತಂದೆ ತಾಯಿ ನಾನು ಅಳೋದು ನೋಡಿಬಿಟ್ರೆ ಅಥವಾ ನಾನು ವೀಕ್ ಆಗಿಬಿಟ್ರೆ ಅವ್ರು ವೀಕ್ ಆಗಿಬಿಡ್ತಾರೆ. ಸೊ ನಾನು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದರೆ, ಬಿಡೋ ಅವಳು ಹಂಗೆ ಇರೋದು, ಅವಳು ಹಾಗೆ ರಿಯಾಕ್ಟ್ ಮಾಡೋದು ಅಂತ ಅವ್ರು ತಮ್ಮನ್ನು ತಾವ ಸ್ಟ್ರಾಂಗ್ ಮಾಡ್ಕೊಳ್ತಾರೆ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂ ಒಂದು ಮೇಜರ್ ಥಿಂಗ್ ಅಂತ ಅಂದರೆ, ಹೆಣ್ಮಕ್ಳು ಆರ್ ಕಂಪ್ಲೀಟ್ಲಿ ಸ್ಟ್ರಾಂಗ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈಗ ನಿಮಗೆ ಗೊತ್ತು, ತುಂಬ ಜನ ಈ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಕೇಸ್ ಅಂತೂ ಸಿಕ್ಕಾಬಟ್ಟೆ ಯುನೋ ಆ ಜಸ್ಟಿಸ್ಗೋಸ್ಕರ ಎಲ್ಲರೂ ಹೆಂಗೆ ಬೇಡ್ತಾ ಇದ್ದೀವಿ ಅಂತ ಅಂದರೆ, ನಿಜವಾಗ್ಲೂ ಒಂದೊಂದು ಘಟನೆಗಳನ್ನ ಕೇಳ್ತಾ ಹೋದರೂ ಅದು ಎಷ್ಟರ ಮಟ್ಟಿಗೆ ನಿಜನ ಸುಳ್ಳು ಗೊತ್ತಿಲ್ಲ. ಬಟ್ ಅದು ನಿಜ ಆಗಿದ್ರೆ ಮಾತ್ರ ಖಂಡಿತವಾಗ್ಲೂ ಪ್ರತಿಯೊಬ್ಬ ಹೆಣ್ಮಕ್ಳು ಕಣ್ಣಲ್ಲೂ ನೀರು ತರಿಸುವಂಥ ವಿಚಾರ ಅಂತ ಹೇಳ್ಬೋದು. ಸೊ ಅಷ್ಟರ ಮಟ್ಟಿಗೆ ಟಾರ್ಚರ್ ಮಾಡಿ ಮತ್ತೆ ಪುನಃ ಅದನ್ನು ಮುಚ್ಚಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಲ್ಲ, ನೀನು ತಪ್ಪು ಮಾಡೋದು ಸಹಜ, ಬಟ್ ತಪ್ಪು ಮಾಡಿದ್ಮೇಲೆ ಅದ್ರ ಪಶ್ಚಾತ್ತಾಪನೂ ಇಲ್ಲ ಅಂತ ಅಂದರೆ ಅವನು ಮನುಷ್ಯನಾಗಿರೋದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ಬೋದು. ಸೊ ಈ ಒಂದು ಸಂದರ್ಭದಲ್ಲಿ ಹೆಣ್ಮಕ್ಳು ಎಷ್ಟು ತಮ್ಮನ್ನು ತಾವು ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಸೊ ನಾವು ಹೆಣ್ಮಕ್ಳನ್ನ ತಗೊಳ್ಬೇಕು ಅಥವಾ ಪಡ್ಕೋಬೇಕು ಅಂತಂದರೆ ನಾವು ಅವ್ರಿಗೆ ಅಷ್ಟು ಸ್ಟ್ರಾಂಗ್ನೆಸ್ನ ಬಿಲ್ಡ್ ಮಾಡಬೇಕು.
That is first of all needed ಅಂತ ಹೇಳ್ತೀನಿ. ಸೊ ಮಕ್ಕಳಿಗೆ, ಹೆಣ್ಮಕ್ಳು ಗಂಡು ಮಕ್ಕಳು ಅಂತಲ್ಲ, ಒಂದು ಹೆಣ್ಣಾಗಲಿ ಒಂದು ಗಂಡಾಗಲಿ, ಯಾವುದೇ ಮಕ್ಕಳಾದ್ರೂ ಒಂದು ಸಭ್ಯತೆ, ಒಂದು ಸದ್ಮಾರ್ಗದಲ್ಲಿ ನಡೆಸುವಂಥದ್ದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಹೆಣ್ಮಕ್ಳಂದರೆ ಅವ್ರಿಗೆ ಇನ್ನೂ ಜಾಸ್ತಿ ಪ್ರೊಟೆಕ್ಷನ್ ಕೊಟ್ಟು ಯಾವುದೇ ರೀತಿ ಗಂಡು ಮಕ್ಳಿಗಿಂತ ಕಮ್ಮಿ, ಮೇ ಬಿ ಓದೋದ್ರಲ್ಲಾಗಿರ್ಬೋದು ಅಥವಾ ಅವರ ಇಂಟೆಲಿಜೆನ್ಸಲ್ಲಾಗಿರ್ಬೋದು, ಸ್ಟ್ರೆಂತಲ್ಲಾಗಿರ್ಬೋದು, ಸ್ಟ್ಯಾಮಿನಾದಲ್ಲಾಗಿರ್ಬೋದು, ಯಾವುದೇ ರೀತಿಗೂ ಕಮ್ಮಿ ಮಾಡೋ ಹಾಗೆ ಇಲ್ಲ. ಸೊ ಅದನ್ನು ಪೇರೆಂಟ್ಸ್ ತಿಳ್ಕೊಳ್ಬೇಕಾಗತ್ತೆ. ಸೊ ಹೆಣ್ಮಕ್ಳು ಅಂತಂದರೆ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಸೊ ಇವಾಗ ನಾ ಆ್ಯಕ್ಚುಲಿ ಹೇಳಬೇಕು ಅಂದರೆ, the true example is ನಾನೇ ಅಂತ ಹೇಳ್ಬೋದು. ಈಗ ನಾನು ಮಾಡೋಷ್ಟು ಮಲ್ಟಿ ಟಾಸ್ಕಿಂಗ್ ನಮ್ಮ ಮನೆಯವರು ಖಂಡಿತ ಮಾಡಲಿಕ್ಕಾಗಲ್ಲ. Because ಭೈರವ್ನ ಸ್ಕೂಲಿಗೆ ಕಳಿಸ್ಬೇಕು, ಪಾಪುಗೆ ಹಾಲು ಕುಡಿಸ್ಬೇಕು, ಅಟ್ the time ಎಲ್ಲನೂ ಟಿಕ್ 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 ಅಂತ ಟೈಮ್ ಓಡ್ತಾ ಇರುತ್ತೆ. ಆ್ಯಂಡ್ ಭೈರವ್ ಈಗ ಶಿಫ್ಟ್ ಮಾಡ್ಕೊಳ್ಳೋದಕ್ಕೆ ಅವನ ರೊಟೀನ್ ಕಷ್ಟ ಆಗ್ತಾ ಇದೆ ಅವನಿಗೆ. Because usually ಅವನು 11:30 ಬ್ಯಾಚ್ಗೆ ಹೋಗ್ತಾ ಇದ್ದ. ಈಗ 9 ಓ ಕ್ಲಾಕಿಗೆಲ್ಲ ಮನೆ ಬಿಟ್ಟಿರಬೇಕು ಅಂದರೆ ಅವನು 7:30 ಅಷ್ಟೊತ್ತಿಗೆ ಎದ್ದಿರಬೇಕು, 7:30, 7:45. ಸೊ ನಮ್ಮ ಮನೆಯವ್ರು ಅಂತಾರೆ, ನಿಜವಾಗ್ಲೂ ನಾನಾಗಿದ್ರು ಇಷ್ಟೊಂದು ಬೇಗ ರೊಟೀನ್ನ ಚೇಂಜ್ ಮಾಡಿಸಿ ಒಂದು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ. ಸೊ ಹೆಣ್ಮಕ್ಳು is a multi talented. ಗಂಡು ಮಕ್ಕಳು ಅವ್ರು ಏನು ಮಾಡ್ತಾರೋ ಅದನ್ನು ಪರ್ಫೆಕ್ಷನ್ ಆಗಿ ಮಾಡ್ತಾರೆ. ಸೊ ನಾವು ಎಲ್ಲನೂ ಮ್ಯಾನೇಜ್ ಮಾಡ್ತೀವಿ. So that is our capability ಅಂತ ಹೇಳ್ಬೋದು. ಇನ್ನು ಕೆಲವೊಂದು ಸತಿ ಕೆರಿಯರ್ ಪಾತ್ನ ನೋಡ್ಕೊತಾ ಹೋದರೂ ಕೂಡ, ಅಲ್ಲಿ ಕೂಡ ತುಂಬ ಜನ ಹೆಣ್ಮಕ್ಳು ತಮ್ಮ ಫ್ಯಾಮಿಲಿಗೋಸ್ಕರ ಎಷ್ಟೋ ಪೊಸಿಷನ್ನ ಅದನ್ನು ನಿಭಾಯಿಸೋಕ್ಕಾಗಲ್ಲ ಅಂತ ಬಿಟ್ಕೊಟ್ಟಿದ್ದು ಇದೆ. Because ನಾನು ಐಟಿನಲ್ಲಿದ್ದಾಗ ತುಂಬ ಸತಿ ಅದನ್ನು ನೋಡಿದ್ದೀನಿ ಆ್ಯಂಡ್ ಫೀಲ್ ಮಾಡಿದ್ದೀನಿ ಕೂಡ. ಕೆಲವೊಂದು ಸತಿ ಮ್ಯಾನೇಜ್ಮೆಂಟ್ ರೋಲ್ಗೆ ಹೋಗಬೇಕು ಅಂತ ಅಂದಾಗ ನಮ್ಮ ತುಂಬ ಟೈಮ್ನ ಅದಕ್ಕೆ ಇಡಬೇಕಾಗತ್ತೆ. ಬೀ it management roll ಆಗಿರ್ಬೋದು ಅಥವಾ HR roll ಆಗಿರ್ಬೋದು, ಅದೊಂಥರ 24 ಅವರ್ಸ್ ಜಾಬ್ ಅಂತ ಹೇಳಿದ್ರು ತಪ್ಪಾಗಲ್ಲ ಅನಿಸುತ್ತೆ. ಸೊ ಆ ರೀತಿ ಇದ್ದಾಗ ಕೆಲವೊಂದು ಸತಿ ನಮ್ಮ ಫ್ಯಾಮ್ಲಿಗೋಸ್ಕರ ನಾವು ಟೈಮ್ ಕೊಡಬೇಕು, ಮಕ್ಳಿಗೋಸ್ಕರ ಟೈಮ್ ಕೊಡಬೇಕು. ಇನ್ಫ್ಯಾಕ್ಟ್ ಎಷ್ಟೋ ಜನ ಗೌರ್ಮೆಂಟ್ ಕೆಲಸನ ಬಿಟ್ಟು ಮಕ್ಕಳನ್ನ ನೋಡ್ಕೋಬೇಕು, ನಮಗೆ ಮಕ್ಕಳು ಇಂಪಾರ್ಟೆಂಟ್ ಅಂತ ತಾಯಂದಿರು ಅವರ ಗೌರ್ಮೆಂಟ್ ಕೆಲಸ ಬಿಟ್ಟು ಮಕ್ಕಳನ್ನು ನೋಡ್ಕೊಳ್ತಾ ಇರೋದನ್ನ ಕೂಡ ನಾನು ನೋಡಿದ್ದೀನಿ. ಸೊ ಈ ರೀತಿ ಇದೆ. ಆ್ಯಂಡ್ ತುಂಬ ಲಾಂಗ್ ಆಗಿಬಿಡತ್ತೆ ಅನಿಸುತ್ತೆ ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು ಅಥವಾ ಮಾಡ್ತಾಯಿದ್ದೀವಿ. ಅದೇ ಅಲ್ಲಿ ಯಾವುದೋ ಕಾಲ್ ಬಂತು. ಹಾಗಾಗಿ ಆ್ಯಕ್ಚುಲಿ ನಂದು ಮೀಶೋ ಒಂದಷ್ಟು ಆರ್ಡರ್ಸ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದೆಲ್ಲನೂ ನಾನು ಪಪ್ಪ ಮನೆ ಅಡ್ರೆಸ್ಸಿಗೆ ಮಾಡಿಬಿಟ್ಟಿದ್ದೀನಿ. ಮುಂಚೆ ಇದ್ವಲ್ಲ ಆ ಮನೆ ಅಡ್ರೆಸ್ಸಿಗೆ ಮಾಡಿಬಿಟ್ಟಿದ್ದೀನಿ. ಸೊ ಅದೆಲ್ಲನೂ ಅಲ್ಲಿ ಹೋಗ್ತಾ ಇದೆ ಈಗ. ಅವ್ರು ಕಾಲ್ ಮಾಡ್ತಾ ಇದ್ದಾರೆ, ಯಾರೂ ಇಲ್ಲ ಮನೆಯಲ್ಲಿ ರಿಸೀವ್ ಮಾಡೋಕ್ಕೆ ಅಂತ. ಸೊ ಅದು ಒಂದು ಸ್ವಲ್ಪ ಹ್ಯಾಸಲ್ ಆಯಿತು ಅಷ್ಟೇ. ಸೊ ಅವರೇ ಕಾಲ್ ಮಾಡ್ತಾ ಇದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ.
ಮಧ್ಯ ಕಾಲ್ ಬಂತು. ಎಸ್, ನಾನು ಆಗಲೇ ಹೇಳ್ದಂಗೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ದೊಡ್ಡವರಾದ್ಮೇಲೆ ನಮ್ಮನ್ನು ನೋಡ್ಕೋತಾರೆ ಅಂತ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಫಸ್ಟ್ ಆಫ್ ಆಲ್ ತಪ್ಪು ಅಂತ ನಾನು ಹೇಳ್ತೀನಿ. Because ಮಕ್ಕಳಿಗೆ ನಾವೇನು ಬೆಳೆಸಿರ್ತೀವಿ, ಒಂದು ಪ್ರೀತಿ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ ಆ್ಯಂಡ್ ಒಂದು ಒಳ್ಳೆ ಸದ್ಮಾರ್ಗದಲ್ಲಿ ಹೋಗಬೇಕು ಅನ್ನೋಂಥದ್ದು ಅಷ್ಟೇ ಎಕ್ಸ್ಪೆಕ್ಟ್ ಮಾಡಬೇಕೇ ಹೊರತು ನಾವು ವಯಸ್ಸಾದಮೇಲೆ ನಮ್ಮನ್ನು ನೋಡ್ಕೊಳ್ಬೇಕು ಅಥವಾ ನಮ್ಮನ್ನು ಪ್ರೀತಿಯಿಂದ ಕಾಣಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗತ್ತೆ. ಬಟ್ ಅವರಾಗ ಅವ್ರು ಅದನ್ನು ಕೊಡ್ತಾರೆ ಅಂದರೆ that is our blessing ಅಂತ ಹೇಳ್ಬೋದು. Because ನಾವು ಈಗ ತುಂಬ ಡಿಪೆಂಡೆಂಟ್ ಯಾರ ಮೇಲೂ ಆಗಬಾರ್ದು. ಹೇಳಬೇಕು ಅಂತ ಅಂದರೆ ಈಗ ನಾನೇ ನೋಡ್ತಾ ಇದ್ದೀನಿ, ಇವಾಗ ನಮ್ಮ ತಂದೆ ತಾಯಿ ಅಥವಾ ನಾನು ನನ್ನ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ರೆ ನನಗೆ ಕಷ್ಟ ಆಗೋಗ್ತಾ ಇತ್ತು, ಅದನ್ನು ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ ಅವ್ರು ನನ್ನ ಮೇಲೆ ಡಿಪೆಂಡ್ ಆಗಿದ್ರೆ. ಸೊ ಈಗ ಅವ್ರು ಇಂಡಿಪೆಂಡೆಂಟ್ ಆಗಿರೋದ್ರಿಂದ ಎಲ್ಲೋ ನಾನು ಪ್ರೀತಿಯಿಂದ ಒಂದು ಫೋನ್ ಮಾಡಿ ಅಪ್ಪ ಊಟ ಮಾಡಿದ್ರಾ, ಅಮ್ಮ ಊಟ ಮಾಡಿದ್ರಾ ಅಂತ ಕೇಳಿದ್ರೇ ಹೆಚ್ಚು ಅಂತ ಅನಿಸ್ಬಿಡತ್ತೆ. ಸೊ ಹಾಗಾಗಿ ನಮ್ಮ ಕಡೆಯಿಂದ ನಾವು ಎಷ್ಟು ಮ್ಯಾಕ್ಸಿಮಮ್ ಪ್ರೀತಿ ಕೊಡೋಕ್ಕೆ ಸಾಧ್ಯನೋ ಅದಷ್ಟೇ ತಂದೆ ತಾಯಿಗೆ ಕೊಡೋಕ್ಕೆ ಸಾಧ್ಯ. ಸೊ ಅದು ಮಕ್ಕಳಲ್ಲಿ ಇನ್ಕಲ್ಕೇಟ್ ಮಾಡಬೇಕಾಗತ್ತೆ ನಾವು. ಸೊ ಅದನ್ನು ಇನ್ಕಲ್ಕೇಟ್ ಮಾಡಿದ್ವಿ ಅಂತಂದರೆ ಅವರು ಬೆಳೆದಾಗ ನಾವು ಹೇಳೋದೇ ಬೇಡ, ಡಿಪೆಂಡ್ ಆಗೋದೇ ಬೇಡ, ಎಕ್ಸ್ಪೆಕ್ಟ್ ಮಾಡೋದೇ ಬೇಡ, ಅವರೇ ನಮ್ಮನ್ನು ಮಗು ಥರ ನೋಡ್ಕೋತಾರೆ ಅಂತ ಹೇಳ್ಬೋದು. ಸೊ ಇನ್ನೊಂದು, ನಾವು ಹೇಗೆ ನಮ್ಮ ಹಿರಿಯರನ್ನ ನೋಡ್ಕೊಳ್ತೀವಿ, ನಮ್ಮ ಮಕ್ಕಳು ನಮ್ಮನ್ನು ಹಾಗೆ ನೋಡ್ಕೋತಾರೆ ಅನ್ನುವಂಥದ್ದು ಅಷ್ಟೇ ಸತ್ಯ. Because ಮಕ್ಕಳು ನಾವು ಹೇಳೋದನ್ನು ಮಾಡಲ್ಲ, ಸೊ ನಾವು ಏನು ಮಾಡ್ತೀವಿ ಅದನ್ನು ನೋಡಿ ಕಲಿತಾರೆ ಮಕ್ಕಳು. ಸೊ ಹಾಗಾಗಿ ನಾವು ಹೇಗೆ ನಡ್ಕೊಳ್ತೀವೋ ಮಕ್ಕಳು ದೊಡ್ಡವರಾದ್ಮೇಲೆ ಅದೇ ರೀತಿ ನಡ್ಕೊಳ್ತಾರೆ. So it's a reflection, so mirror reflection, ನೀವು ಹೇಗೆ ಇಟ್ಟಿರ್ತೀರೋ ಅದದು ರಿಫ್ಲೆಕ್ಟ್ ಆಗುತ್ತೆ ಅಷ್ಟೇ. ಸೊ ಇದಿಷ್ಟು ಹೇಳ್ತಾ ತುಂಬ ಯೋಚನೆ ಮಾಡೋದು ಬೇಡ, ಟೈಮ್ ಬರಲಿ, ಮಕ್ಳಿಗೆ ಮದುವೆ ಆಗಲಿ, ಸೊಸೆ ಬರಲಿ ಅಥವಾ ಅಳಿಯ ಬರಲಿ, ಅದಾದಮೇಲೆ ನೋಡ್ಕೊಳ್ಳೋಣ ನಾವು. ಇನ್ನು ಹೆಣ್ಮಕ್ಳಾದರು ಅಂದರೆ ಗಂಡ್ಮಕ್ಳು ಬೇಕು ಅನ್ನೋಂಥವ್ರು ಮದುವೆ ಆದಮೇಲೆ ಬರುವಂಥ ಅಳಿಯನೇ ಮಗನ ಥರ ನೋಡ್ಕೊಳ್ಳಿ. ನಾವಿಷ್ಟೆಲ್ಲ ಹೆಣ್ಮಗು ಗಂಡ್ಮಗು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಒಂದು ಕ್ಷಣ ಯೋಚನೆ ಮಾಡಿ, ಮಕ್ಕಳು ಇಲ್ಲ ಅಂತ ಅಳ್ತಿರೋರ್ ನೋವು ಎಷ್ಟಿದೆ. ಯಾವುದಾದ್ರೂ ಆಗಲಿ, ಹೆಣ್ಣಾಗಲಿ ಒಂದು ಗಂಡಾಗಲಿ, ಒಂದು ಪುಟ್ಟ ಪಾಪು ಅನ್ನೋದು ಬೇಕು ನಮ್ಮ ಮನೆಗೆ. ನನ್ನ ಗರ್ಭದಲ್ಲಿ ಒಂದು ಪುಟ್ಟ ಪಾಪು ಬಂದರೆ ಸಾಕು ಅಂತ ಕಾಯುವಂಥವ್ರು ಎಷ್ಟು ಕೋಟಿ ಸಾವಿರ ಜನ ಇದ್ದಾರೆ ಇವಾಗ ಅಂತ ಹೇಳಿದ್ರೆ, ಅಂಥವ್ರನ್ನ ನೋಡ್ಬಿಟ್ರೆ ಅಪ್ಪ ದೇವ್ರೇ ನನಗೆ ಇಷ್ಟು ಚೆನ್ನಾಗಿರೋ ಮಕ್ಕಳನ್ನ ಕೊಟ್ಬಿಟ್ಟಿದ್ಯಲ್ಲ, ಇದಕ್ಕೆ ತುಂಬ ಧನ್ಯವಾದಗಳು. ಅವ್ರಿಗೇನೆ ಆರೋಗ್ಯ ಆಯಸ್ಸು ಎಲ್ಲ ಸಕಲೈಶ್ವರ್ಯ ಕೊಟ್ಟು ಅವರನ್ನೇ ಕಾಪಾಡು ಅಂತ ಕೇಳ್ಕೊಳ್ಳೋದಷ್ಟೇ ನಮ್ಮ ಕೆಲಸ ಆಗಿರಬೇಕೇ ಹೊರತು ಹೆಣ್ಮಗು ಆಯಿತು ಅಥವಾ ಗಂಡು ಮಗು ಆಯಿತು, ಅವ್ರು ನಮ್ಮನ್ನು ನೋಡ್ಕೊಳ್ತಾರೆ ಇವ್ರು ನಮ್ಮನ್ನು ನೋಡ್ಕೊಳ್ತಾರೆ ಅನ್ನೋ ಭಾವನೆಗಳನ್ನೆಲ್ಲ ಬಿಟ್ಬಿಡೋಣ. ಇರೋವಂಥ ಮಕ್ಕಳನ್ನ ಚೆನ್ನಾಗಿ ಪ್ರೀತಿಯಿಂದ ಖುಷಿಯಾಗಿ ಆರೋಗ್ಯಕರವಾಗಿ ಬೆಳೆಸೋದನ್ನು ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಆ ರೀತಿ ಒಂದು ಮೈಂಡ್ ಸೆಟ್ ಬಿಲ್ಡ್ ಆದಾಗ ಅತ್ತೆನೂ ಚೆನ್ನಾಗಿರ್ತಾರೆ, ಸೊಸೆನೂ ಚೆನ್ನಾಗಿರ್ತಾರೆ, ಅಳಿಯನೂ ಚೆನ್ನಾಗಿರ್ತಾರೆ, ಮಾವ ಎಲ್ಲರೂ ಚೆನ್ನಾಗಿರ್ತಾರೆ. ಸೊ that's how ನಮ್ಮ ಮೈಂಡ್ಸೆಟ್ ಹೇಗಿರುತ್ತೆ, ನಾವು ಹೇಗೆ ಬೆಳೆಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫ್ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸೊ ಒಂದು ರೆಸಿಪಿ ಕೂಡ ಶೂಟ್ ಮಾಡಿದ್ದೀನಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಗೋರಿಕಾಯಿ ಇತ್ತು, ಸೊ ಗೋರಿಕಾಯಿನಲ್ಲಿ ಬಸ್ತು ಸಾರು ಮಾಡೋಣ ಅಂತ ಹೇಳಿ ಒಂದು ರೆಸಿಪಿ ಮಾಡಿದೆ. ಆ್ಯಂಡ್ ಇನ್ಫ್ಯಾಕ್ಟ್ ಇದು ನನಗೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಎಲ್ಲ ಅಡುಗೆನ ಬೆಳಗ್ಗೆನೇ ಮಾಡಿಬಿಡ್ಬೇಕು ನಾನು. ಸೊ ಅವಾಗ ನಂಗೆ throughout the day completely free ಆಗಿರಬೇಕು. ಬರೀ ಹಾಲು ಕೊಡ್ಸೋದು, ಮಗುಗೆ ಮಲಗಿಸೋದು, ಇದಿಷ್ಟೇ ಇರಬೇಕು ನಾನು ಅಂತ ಹೇಳಿ ಬೆಳಗ್ಗೆನೇ ನಾನು ಒಂದು ರೀತಿ ಆಫೀಸ್ಗೆ ಹೋಗೋ ರೀತಿ ಇಷ್ಟು ಟೈಮಿಗೆ ನಾನು ಫಿನಿಶ್ ಮಾಡಿಬಿಡ್ಬೇಕು ನಂದು ಅಡುಗೆ ತಿಂಡಿ ಅಂತ ಹೇಳಿ ಬೆಳಗ್ಗೆನೇ ಅಡುಗೆನೂ ತಿಂಡಿನೂ ಎರಡನ್ನೂ ರೆಡಿ ಮಾಡಿಬಿಡ್ತೀನಿ. ಮಧ್ಯಾಹ್ನದೊತ್ತು ಒಂದು ಸ್ವಲ್ಪ ಅದನ್ನೇ ಬಿಸಿ ಮಾಡ್ಕೊಂಡು ತಿಂತೀನಿ. ಆ್ಯಂಡ್ ನೈಟ್ ಹೊತ್ತು ಕೂಡ ಅದನ್ನೇ ಬಿಸಿ ಮಾಡಿಕೊಂಡು ನಾನು ನಮ್ಮ ಮನೆಯವ್ರು ತಿನ್ನೋದ್ರಿಂದ ಒಂದು ರೀತಿ ಇಡೀ ಡೇ ನನಗೆ ಫ್ರೀ ಅಂತ ಅನಿಸುತ್ತೆ, ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಕೆಲವೊಂದು ಸತಿ ಏನಾಗ್ಬಿಡುತ್ತೆ ಅಂತಂದರೆ, ಅಡುಗೆ ತಿಂಡಿ ಮಾಡ್ಕೊಂಡಿಲ್ಲ ಅಂತಂದರೆ ಥ್ರೂ ಔಟ್ the day ನನಗೆ ಅಡುಗೆ ತಿಂಡಿ ಮಾಡೋದೇ ಆಗೋಗ್ಬಿಡತ್ತೆ. ಸೊ ಹಾಗಾಗಿ ಆ ಥರ ಮಾಡೋದು ಬೇಡ ಅಂತ ಹೇಳಿ ನಾನು ಬೆಳಗ್ಗೆನೇ ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. I hope ಇವತ್ತಿನ ವ್ಲಾಗ್ ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಆ್ಯಂಡ್ ಇನ್ನೂ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Because ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಏನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ ಅದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ ನನಗೆ, ಅದು ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಒಂದು ತುಂಬ 1 ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಲಿಲ್ಲ ಅಂದರೂ ಹೋಗುವಂಥ ಸಣ್ಣ ಪುಟ್ಟ ವ್ಯೂಸ್ಗಳೇ ನನಗೆ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. Because ನೀವು ಕೊಡುವಂಥ ಪ್ರೀತಿ ಇರ್ಬೋದು, ಆ ನೋಡೋವಂಥ 1,000 ಜನ ಇದ್ದಾರೆ ಅಥವಾ 1,500 ಜನ ಏನಿದ್ದಾರೆ, ಅವರಿಂದ ಬರುವಂಥ ನನಗೆ ರೆಸ್ಪಾನ್ಸ್ ಏನಿದೆ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. So thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡೋಣ.